ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ವಿಡಿಯೋ ಪೂರ್ತಿ ನೋಡಿ, ಪೂರ್ತಿ ನೋಡಿ ನನಗೆ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನರ್ಸರಿಯಿಂದ ನಾನು ಸ್ವಲ್ಪ ಕಾಕಡ ಗಿಡಗಳನ್ನ ತೊಗೊಂಡು ಬಂದಿದ್ದೆ, ಅದನ್ನು ಇವತ್ತು ರಿಪಾಟ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಮೊಗ್ಗಲ್ಲಿ ಪಿಂಕ್ ಇರುತ್ತೆ, ಹರಳದ ಮೇಲೆ ವೈಟ್ ಬರುತ್ತೆ, ಆ ಥರ ಗಿಡಗಳು. ಅಂದರೆ ನನಗೆ ಸ್ವಲ್ಪ ರೇಟೆಲ್ಲ ಕಡಿಮೆಗೇ ಸಿಕ್ತು, ಹತ್ತು ರೂಪಾಯಿ. ಅವರು ಹನ್ನೆರಡು ರೂಪಾಯಿ ಹೇಳಿದ್ರು, ನಾನು ಹತ್ತು ರೂಪಾಯಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಹಾಗಾಗಿ ಇವತ್ತು ಅದನ್ನು ನಾನು ರಿಪಾಟ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಈಗ ಗಿಡಗಳನ್ನ ತರೋದು ತಂದುಬಿಡ್ತೀವಿ, ಪಾಟ್ಗಳು ಹೊಂಚೋದೇ ತುಂಬಾ ಕಷ್ಟ. ಪಾಟೆಲ್ಲ ಇರಲಿಲ್ಲ. ಅದರಲ್ಲೂ ಯಾವ್ಯಾವ ಗಿಡ ಖಾಲಿಯಾಗಿದೆ ಅಂತ ನೋಡಿ ಚೆಕ್ ಮಾಡಿ, ಖಾಲಿಯಾಗಿರೋಂತಹ ಪಾಟೆಲ್ಲ ಹುಡುಕಿ ಅದರಲ್ಲಿ ನಾನು ಇವತ್ತು ಈ ಕಾಕಡ ಗಿಡಗಳನ್ನ ರಿಪಾಟ್ ಮಾಡ್ತಾ ಇದ್ದೀನಿ. ಇನ್ನು ಇದಕ್ಕೆ ಪಾಟಿಂಗ್ ಮಿಕ್ಸು ಅಂತ ನೋಡೋದಾದರೆ, ನಾನೇನು ಇದಕ್ಕೆ ಹೆಚ್ಚಾಗಿ ಪಾಟಿಂಗ್ ಮಿಕ್ಸ್ ಏನು ಮಾಡಿಲ್ಲ. ಫಸ್ಟೇ ನಾನು ಕುರಿ ಗೊಬ್ಬರ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ ಮಣ್ಣಿಗೆ. ಇನ್ನು ಇವಾಗ ಇದಕ್ಕೆ ಸ್ವಲ್ಪ ನಾನು ಗಾರ್ಡನ್ ವೇಸ್ಟೆಲ್ಲ ಹಾಕ್ಬಿಟ್ಟು ಆಮೇಲೆ ನಾನು ರಿಪಾಟ್ ಮಾಡ್ತೀನಿ. ನೋಡಿ, ನಾನು ಯಾವಾಗಾದರೂ ರಿಪಾಟ್ ಮಾಡಬೇಕಾದ್ರೂ ಅಷ್ಟೇ ಇದೇ ಥರನೇ ಮಾಡೋದು. ಫಸ್ಟು ನಾನು ಪಾಟಲ್ಲಿ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಗಾರ್ಡನ್ ವೇಸ್ಟು ಅಥವಾ ಕಿಚನ್ ವೇಸ್ಟು ತುಂಬಿಸ್ಬಿಟ್ಟು ಆಮೇಲೆ ನಾನು ರಿಪಾಟ್ ಮಾಡೋದು. ಫಸ್ಟು ನಾನು ಪಾಟೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ನಾನು ಒಂದೊಂದೇ ಗಿಡಗಳನ್ನ ರಿಪಾಟ್ ಮಾಡ್ಕೊತೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಒಂದು ಪಾಟ್ ರೆಡಿ ಮಾಡಿಕೊಂಡು ಒಂದೊಂದೇ ಗಿಡ ರೆಡಿ ಇಡ್ತಾರೆ. ಅಂದರೆ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ಅಲ್ವಾ. ನನಗೆ ಅಂದರೆ ಏನೋ ನನಗೆ ಆ ಥರ ಇಷ್ಟ ಆಗೋದಿಲ್ಲ. ಫಸ್ಟು ನಾನು ಪಾಟೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಗಿಡಗಳನ್ನ ನೆಡ್ತೀನಿ. ನೀವು ಇದಕ್ಕೆ ಪಾಟಿ ಮಿಕ್ಸು ಅಂತ ನೋಡೋದಾದರೆ ಮರಳು ಮತ್ತು ಕುರಿ ಗೊಬ್ಬರ ಮತ್ತು ಕೊಕ್ಕೋಪೀಟು ಇದನ್ನೆಲ್ಲ ಹಾಕೋಬೋದು. ನಾನು ಏನು ಕೊಕ್ಕೋಪೀಟೆಲ್ಲ ನಾನು ಹೆಚ್ಚಾಗಿ ಬಳಸೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಕುರಿ ಗೊಬ್ಬರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಕುರಿ ಗೊಬ್ಬರ ಮತ್ತು ಬೇವಿನ ಹಿಂಡಿ ಇಷ್ಟು ಮಾತ್ರ ಮಿಕ್ಸ್ ಮಾಡಿ ನಾನು ಫಸ್ಟೇ ಮಣ್ಣು ರೆಡಿ ಮಾಡಿ ಇಟ್ಬಿಡ್ತೀನಿ. ಯಾವಾಗಾದರೂ ಅಷ್ಟೇ ಈ ಥರ ಏನಾದರೂ ಸಡನ್ನಾಗಿ ನನಗೆ ರಿಪಾಟ್ ಮಾಡಬೇಕಾದಾಗ ನಾನು ಈ ಥರ ಮಾಡ್ಕೊತೀನಿ. ನೀವು ಪಾಟಿ ಮಿಕ್ಸ್ ಮಾಡೋರಾದರೆ ಕುರಿ ಗೊಬ್ಬರ ಮತ್ತು ಮಣ್ಣು, ಮರಳು ಮತ್ತು ಬೇವಿನ ಹಿಂಡಿ ಇಷ್ಟೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಮರಳು ಸಿಕ್ಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ನನಗೆ ಅಂದರೆ ಮರಳು ಸಿಗೋದಿಲ್ಲ, ಹಂಗಾಗಿ ನಾನು ಯಾವಾಗ ರಿಪಾಟ್ ಮಾಡಬೇಕಾದ್ರೂ ನಾನು ಮರಳೆಲ್ಲ ಯೂಸ್ ಮಾಡೋದಿಲ್ಲ. ಸಿಕ್ಕಿದ್ರೆ ಹಾಕ್ಕೊಳ್ಳಿ, ಸಿಕ್ಕಿಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಈಗ ನನಗೂ ಸಿಗೋದಿಲ್ಲ ಮರಳು, ಹಂಗಾಗಿ ನಾನು ಮರಳೆಲ್ಲ ಹಾಕೋದಿಲ್ಲ. ಯಾಕೆ ಮರಳು ಹಾಕಬೇಕು ಅಂದರೆ ನೀರು ಜಾಸ್ತಿ ನಿಲ್ಲೋದಿಲ್ಲ ಗಿಡ ಪಾಟಲ್ಲಿ, ಹಂಗಾಗಿ ಮರಳು ಹಾಕಿದ್ರೇ ಒಳ್ಳೆಯದು. ನಿಮ್ಮ ಕಡೆ ಸಿಕ್ತು ಅಂದರೆ ನೀವು ಮರಳನ್ನ ಉಪಯೋಗಿಸಿ. ನೋಡಿ, ಇದು ಚಿಕ್ಕ ಚಿಕ್ಕ ಗಿಡ ಆದರೂ ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡ್ಬಿಟ್ಟಿದೆ ನೋಡಿ. ಅದು ಮಣ್ಣು ತುಂಬ ಜಿಗ್ಗಿ ಆಗ್ಬಿಟ್ಟೈತೆ. ನಾನು ಬೆಳಗ್ಗೆ ನೀರು ಹಾಕಿದ್ದೀನಿ, ಅಂದರೆ ನಾನು ಮಧ್ಯಾಹ್ನ ಕೆಲಸ ಮಾಡ್ತಾ ಇರೋದು ಇದನ್ನು. ನಾನು ಬೆಳಗ್ಗೆ ನೀರು ಹಾಕಿ ಹೋಗಿದ್ದೀನಿ. ನಾನು ಹೂವೆಲ್ಲ ಹಾರ್ವೆಸ್ಟ್ ಮಾಡೋಕ್ಕೆ ಬಂದಾಗ ಇನ್ನೇನು ರಿಪಾಟ್ ಮಾಡಬೇಕಲ್ಲ, ಸ್ವಲ್ಪ ತೇವ ಇರಲಿ ಅಂದ್ಬಿಟ್ಟು ನಾನು ನೀರು ಹಾಕಿ ಹೋಗಿದ್ದೆ. ಅಂದ್ರೂ ಅದು ಮಣ್ಣು ನೋಡಿ ಎಷ್ಟು ಜಿಗಿಯಾಗಿದೆ ಅಂತ. ಹಂಗಾಗಿ ಇವಾಗ ಅದು ಮಣ್ಣು ಬಿಡಿಸೋದೇ ಕಷ್ಟ ಆಯಿತು. ಅದರಲ್ಲೂ ಬೇರಂತೂ ಒಂದು ಎಷ್ಟಿಷ್ಟು ಉದ್ದ ಬಿಟ್ಕೊಂಡಿದೆ. ಆ ಬೇರೆಲ್ಲ ಕಟ್ ಮಾಡಿ ಇವಾಗ ನಾನು ತೆಗೆದುಬಿಟ್ಟು ರಿಪಾಟ್ ಮಾಡ್ತಾ ಇದ್ದೀನಿ. ಅಂದರೆ ಪಾಟೇ ಇರಲಿಲ್ಲ ನನಗೆ, ಅಂದರೆ ಹೆಂಗೋ ಹುಡುಕಿ ಹುಡುಕಿ ಸ್ವಲ್ಪ ಬೇರೆ ಗಿಡಗಳೆಲ್ಲ ಖಾಲಿಯಾಗಿರೋಂತಹ ಪಾಟು ತೆಗೆದು ಇದು ನೋಡಿ ಪೇಂಟಿದ್ದು ಬಕೆಟ್ ಇದು, ಇದರಲ್ಲೂ ಸಹ ಇಡ್ತಾ ಇದ್ದೀನಿ. ಅಂದರೆ ಇವಾಗ ಇಡ್ತೀನಿ ಸದ್ಯಕ್ಕೆ, ಸ್ವಲ್ಪ ಅದು ಚೆನ್ನಾಗೇ ದೊಡ್ಡದಾದ್ಮೇಲೆ ಬೇರೆ ಪಾಟಲ್ಲಿ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಇವಾಗ ಇರೋ ಅಂಥದ್ರಲ್ಲಿ ಇಡ್ತಾ ಇದ್ದೀನಿ. ಯಾಕೆಂದರೆ ಆಮೇಲೆ ಪಾಟೆಲ್ಲ ತಗೊಬಂದು ಇಟ್ಟರಾಗುತ್ತೆ, ಅಷ್ಟೊತ್ತಿಗೆ ಗಿಡನೂ ಸೆಟ್ಟಾಗಿರುತ್ತೆ, ಅದು ಚೆನ್ನಾಗೂ ಬಂದಿರುತ್ತೆ. ಆಮೇಲೆ ನಾವು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ಕೋಬೋದು. ನೀವು ಯಾವುದೇ ಒಂದು ಗಿಡ ತಗೊಬನ್ನಿ, ಚಿಕ್ಕ ಪಾಟ್ಗೆ ಚಿಕ್ಕ ಗಿಡನ ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ದೊಡ್ಡ ಪಾಟಲ್ಲೆಲ್ಲ ರಿಪಾಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಿದ್ದೀನಿ ಅಂತ ಅಂದರೆ, ನೀವು ಚಿಕ್ಕ ಗಿಡನ ತಗೊಂಡೋಗಿ ದೊಡ್ಡ ಪಾಟಲ್ಲಿ ರಿಪಾಟ್ ಮಾಡ್ತು ಅಂದರೆ ಅದು ಗಿಡ ಬೆಳೆಯೋದಿಲ್ಲ, ಬರೀ ಬೇರೆ ತುಂಬ್ಕೊಳತ್ತೆ. ಬೇಕಂದರೆ ನಾನು ಸು ಹೇಳೋದು ಸುಳ್ಳು ಅನ್ಸಿದ್ರೆ ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡಿ, ಆವಾಗ ನಿಮಗೇನೆ ಗೊತ್ತಾಗುತ್ತೆ. ಯಾಕೆಂದರೆ ಇದು ನನಗೆ ಅನುಭವ. ಫಸ್ಟೆಲ್ಲ ನಾನು ಅದೇ ಥರನೇ ಮಾಡ್ತಾಯಿದ್ದೆ. ಪದೇ ಪದೇ ಯಾರು ರಿಪಾಟ್ ಮಾಡೋರು ಅಂದ್ಬಿಟ್ಟು ನಾನು ಚಿಕ್ಕ ಗಿಡನ ತೊಗೊಂಡೋಗಿ ದೊಡ್ಡ ಪಾಟಲ್ಲಿ ರಿಪಾಟ್ ಮಾಡ್ತಿದ್ದೆ. ಅದು ಗಿಡ ಬೆಳೀತಾನೇ ಇರಲಿಲ್ಲ. ಯಾಕೆ ಈ ಥರ ಆಗ್ತಿದೆಯಲ್ಲ ಅಂತ ನೋಡಿದ್ರೆ ಅದು ಬೇರೆಲ್ಲ ಫುಲ್ಲು ತುಂಬ್ಕೊಂಬಿಟ್ಟಿದೆ, ಗಿಡ ಬೆಳೀತಾ ಇಲ್ಲ. ಅವಾಗಿಂದ ನಾನು ಫಸ್ಟು ನರ್ಸರಿಯಿಂದ ತಂದಿದ್ದ ತಕ್ಷಣವೇ ನಾನು ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡ್ತೀನಿ. ಆಮೇಲೆ ಅದು ಸ್ವಲ್ಪ ಚೆನ್ನಾಗಿ ಬೆಳೆದು ದೊಡ್ಡದಾದ್ಮೇಲೆ ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತೀನಿ. ನೋಡಿ, ಇದೂ ಅಷ್ಟೇ, ಬೇರೆಲ್ಲ ಎಷ್ಟೆಷ್ಟು ಉದ್ದ ಬಂದಿದೆ ನೋಡಿ. ಅದರಲ್ಲೂ ಅದು ಇರೋದು ಚಿಕ್ಕದ ಗಿಡ, ಚಿಕ್ಕ ಗಿಡ ಆದ್ರೂ ಎಷ್ಟು ದೊಡ್ಡ ದೊಡ್ಡ ಬೇರು ಬಂದಿದೆ ನೋಡಿ. ಇದೇ ಥರನೇ ನಾವು ರಿಪಾಟ್ ಮಾಡೋಕೆ ಹೋಗ್ಬಾರ್ದು. ಆ ಬೇರು ದೊಡ್ಡದಿರೋ ಬೇರೆಲ್ಲನೂ ಸ್ವಲ್ಪ ಕಟ್ ಮಾಡಿ ತೆಗೆದ್ಬಿಟ್ಟು ಆಮೇಲೆ ನಾವು ರಿಪಾಟ್ ಮಾಡಬೇಕು. ಇದೇ ಥರ ಹಂಗೆ ಮಾಡ್ತು ಅಂದರೆ ಅದು ಇನ್ನೂ ಜಾಸ್ತಿ ಬೇರೆಲ್ಲ ಬಿಟ್ಕೊಂಡು ಗಿಡ ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ಬೇರೆಲ್ಲ ಕಟ್ ಮಾಡಿನೇ ನಾವು ರಿಪಾಟ್ ಮಾಡಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ನರ್ಸರಿಯಿಂದ ತಂದಿದ ತಕ್ಷಣವೇ ಅದನ್ನು ಕವರ್ ತೆಗೆದುಬಿಟ್ಟು ಆ ಮಣ್ಣು ಸಮೇತ ಹಂಗೆ ಪಾಟಲ್ಲಿ ರಿಪಾಟ್ ಮಾಡಿಬಿಡ್ತಾರೆ. ದಯವಿಟ್ಟು ಆ ಥರ ಎಲ್ಲ ಮಾಡೋಕೆ ಹೋಗಬೇಡಿ. ಏಕೆಂದರೆ ಅದು ಗಿಡ ಬೆಳೆಯೋದಿಲ್ಲ ನೀವು ಆ ಥರ ಮಾಡ್ತು ಅಂದರೆ. ಈಗ ನರ್ಸರಿಯಿಂದ ತಂದಾಗಲೇ ನಾವು ಅಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿರುತ್ತೆ, ಮತ್ತೆ ನಾವು ರಿಪಾಟ್ ಮಾಡಿದ್ಮೇಲೆ ಇನ್ನೂ ಜಾಸ್ತಿ ಬೇರೆಲ್ಲ ಬಿಟ್ಕೊಂಡು ಅದು ಬೇರು ಬೆಳೀತಾ ಹೋಗುತ್ತೆ ಹೊರತು ಗಿಡ ಬೆಳೆಯೋದಿಲ್ಲ. ಹಂಗಾಗಿ ಯಾವುದೇ ಕಾರಣಕ್ಕೂ ಆ ಥರ ಎಲ್ಲ ಮಾಡೋಕೆ ಹೋಗಬೇಡಿ. ನೋಡಿ, ಇದನ್ನು ನಾನು ಸ್ವಲ್ಪ ಪೂರ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ ಬೇರು. ಅದು ಕಟ್ ಮಾಡಿದ್ರೆ ಏನು ಗಿಡ ಸಾಯುತ್ತೆ ಅನ್ನೋ ಚಿಂತೆನೇ ಬೇಡ, ಅದು ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಇನ್ನೂ ಸ್ವಲ್ಪ ಬೇರೆಲ್ಲ ಇರುತ್ತಲ್ಲ, ಹಂಗಾಗಿ ಅದೇನು ಗಿಡ ಸಾಯೋದಿಲ್ಲ, ಹೆದ್ರ್ಕೊಳೋ ಅಂಥದ್ದು ಏನು ಬೇಡ. ನಾನು ಯಾವುದೇ ಒಂದು ಗಿಡ ತೊಗೊಬಂದ್ರೂ ಅಷ್ಟೇ, ದಾಸವಾಳ ಆಗಿರ್ಬೋದು, ಬೇರೆ ಯಾವ ಗಿಡ ತೊಗೊಬಂದ್ರೂ ನಾನು ಇದೇ ಥರನೇ ರಿಪಾಟ್ ಮಾಡೋದು. ಅಂದರೆ ಜಾಸ್ತಿ ಬೇರೆಲ್ಲ ಇತ್ತು ಅಂದರೆ ಅದು ಟ್ರಿಮ್ ಮಾಡಿಬಿಟ್ಟು ನಾನು ರಿಪಾಟ್ ಮಾಡ್ತೀನಿ. ಇದು ಗಿಡಗಳು ಸ್ವಲ್ಪ ನನಗೆ ಕಡಿಮೆ ರೇಟಿಗೆ ಸಿಕ್ತಲ್ಲ ಅಂದ್ಬಿಟ್ಟು ನಾನು ಒಂದು ಐದು ಗಿಡ ತೊಗೊಬಂದಿದ್ದೀನಿ. ಐದು ಗಿಡನೂ ಇವತ್ತು ರಿಪಾಟ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಅದು, ಹೂವು ಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹೂವು ಇತ್ತು, ಮೊಗ್ಗೆಲ್ಲ ಇದೆ. ನಾನು ಇವಾಗ ರಿಪಾಟ್ ಮಾಡಬೇಕಾದ್ರೂ ಮೊಗ್ಗುಗಳೆಲ್ಲ ಇದೆ. ಆ ಮೊಗ್ಗು ಪಿಂಕ್ ಇರುತ್ತೆ, ಅರಳದ ಮೇಲೆ ವೈಟ್ ಬರುತ್ತೆ. ತುಂಬ ಅದು ಎಲೆಗೆ ಒಂದೊಂದು ಹೂ ಬಿಡುತ್ತೆ. ಇದು ಪೂಜೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಮತ್ತು ಗಾರ್ಡನಲ್ಲಿ ನೋಡೋಕ್ಕೂ ಸಹ ಚೆನ್ನಾಗಿರುತ್ತೆ. ಅಂದರೆ ಕಾಕ್ಟಾನೇ ಇದೂ, ಅಂದರೆ ಇದೊಂಥರ ಕಲ್ಲರು ವೆರೈಟಿ ಕಾಕ್ಟ ಅಷ್ಟೇ. ನಾನು ನರ್ಸರಿಗೆ ಹೋದಾಗೆಲ್ಲ ಸ್ವಲ್ಪ ಕಡಿಮೆ ರೇಟಿಗೆ ಸಿಕ್ಕಿದಾಗ ನಾನು ಈ ಥರ ಗಿಡಗಳನ್ನ ತೊಗೊಬಂದ್ಬಿಡ್ತೀನಿ, ಐದು ಆರು ಈ ಥರ ಎಲ್ಲ. ನೋಡಿ, ಇದರಲ್ಲಿ ಮೊಗ್ಗೆಲ್ಲ ಇದ್ದಾವೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ ಇದು. ನೋಡಿ, ಅಲ್ಲಿ ಬೇರೆಲ್ಲ ಯಾವ ಥರ ಬಿಟ್ಕೊಂಡಿದೆ, ಅದರಲ್ಲೂ ಬೇರೆಲ್ಲ ರೌಂಡ್ ರೌಂಡು ಸುತ್ತಾಕೊಂಡ್ಬಿಟ್ಟಿದೆ. ಅದನ್ನು ಹಂಗೆ ನಾವು ರಿಪಾಟ್ ಮಾಡೋಕ್ಕೆಲ್ಲ ಹೋಗಬಾರ್ದು. ಹಂಗಾಗಿ ನಾನು ಅದನ್ನೆಲ್ಲ ಸ್ವಲ್ಪ ಮಣ್ಣೆಲ್ಲ ಬಿಡಿಸಿ ಮತ್ತು ಅದು ಎಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ಆಮೇಲೆ ರಿಪಾಟ್ ಮಾಡೋದು. ನೋಡಿ, ಅಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಬೇರೆಲ್ಲ ಬಿಟ್ಕೊಂಡಿದೆ ಅಂತ.
ಇದನ್ನು ಅವರು ಕಟಿಂಗ್ ಇಟ್ಟು ಬೆಳೆಸಿದ್ದಾರೆ. ನಾನು ಕೇಳಿದೆ ಅವರು ನರ್ಸರಿಯವರಿಗೆ, ಇದನ್ನು ನೀವು ಕಟಿಂಗ್ ಇಡ್ತೀರಾ ಏನು ಅಂದಿದ್ದಕ್ಕೆ, ಹೌದು ಕಟಿಂಗ್ ಇಟ್ಟು ಬೆಳೆಸಿದ್ದೀವಿ ಅಂದರು. ನೋಡಿ ಅದೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಗಿಡಗಳು ಅಂದರೆ, ಅದರಲ್ಲೂ ಹತ್ತು ರೂಪಾಯಿ ಎಷ್ಟು ಕಡಿಮೆಗೆ ಗಿಡಗಳೆಲ್ಲ ಸಿಕ್ಕಿದಾಗ ಯಾರಿಗೆ ತಾನೇ ಬೇಡ ಅನಿಸುತ್ತೆ ಹೇಳಿ. ಹಾಗಾಗಿ ನಾನು ಒಂದು ಐದು ಗಿಡಗಳನ್ನ ತಗೊಬಂದಿದ್ದೀನಿ. ಅಂದರೆ ತುಂಬ ಚೆನ್ನಾಗಿರುತ್ತೆ ಇಂಥ ಈ ಥರ ಗಿಡಗಳೆಲ್ಲ. ಅಂದರೆ ನಮಗೆ ನರ್ಸರಿಗಳಿಗೆ ಹೋದಾಗ ಸ್ವಲ್ಪ ಕಡಿಮೆ ರೇಟಿಗೆ ಸಿಕ್ಕಿದಾಗ ತೊಗೊಂಬಿಡ್ಬೇಕು. ಇನ್ನು ನಾವು ನೆಕ್ಸ್ಟ್ ಟೈಮ್ ಹೋದಾಗ ಈ ಗಿಡಗಳು ಸಿಗೋದಿಲ್ಲ. ಯಾಕೆ ಅಂದರೆ ಈ ಲೋಕಲ್ ನರ್ಸರಿಯವರೆಲ್ಲ ಬಂದು ಇಲ್ಲೇ ಎಲ್ಲ ತೊಗೊಂಡೋಗೋದಲ್ವ. ಹಂಗಾಗಿ ಈ ನರ್ಸರಿಗಳಲ್ಲಿ, ದೊಡ್ಡ ಆಲದ ಮರ ನರ್ಸರಿಗಳಲ್ಲಿ ಸಿಗೋದಿಲ್ಲ ಗಿಡಗಳು ನೆಕ್ಸ್ಟ್ ಟೈಮ್ ಹೋಯಿತು ಅಂದರೆ ನಾವು. ಹಂಗಾಗಿ ನಾವು ಹೋದಾಗ ಸಿಕ್ಕಿದಾಗ ತೊಗೊಂಬಂದ್ಬಿಡ್ಬೇಕು. ಹಂಗಾಗಿ ನಾನು ಸ್ವಲ್ಪ ಇವತ್ತು ಒಂದು ಐದು ಗಿಡಗಳನ್ನ ತೊಗೊಂಬಂದಿದ್ದೀನಿ. ನರ್ಸರಿಗೆ ಹೋದಾಗ ನಾನು ಯಾವುದೇ ಗಿಡ ತಗೊಳೋದೇ ಬೇಡ ಅಂತ ಅಂದ್ಕೊಂಡು ಹೋಗಿರ್ತೀನಿ. ಅಲ್ಲಿ ಹೋಗಿ ನೋಡಿದಾಗ ಗಿಡಗಳು ಚೆನ್ನಾಗಿರುತ್ತೆ, ಮತ್ತು ಅದರಲ್ಲೂ ರೇಟೆಲ್ಲ ಕಡಿಮೆ ಹೇಳ್ತಾರಲ್ಲ, ಆವಾಗ ತಗೋಬೇಕು ಅಂತ ಅನ್ನಿಸ್ಬಿಡುತ್ತೆ. ಹಂಗಾಗಿ ನಾನು ತೊಗೊಂಬರ್ತೀನಿ ಅಷ್ಟೇ. ಪಾಟ್ ಇಲ್ಲ, ಹಂಗಾಗಿ ನಾನು ಅದು ಚೀಲದಲ್ಲಿ ಇಡ್ತಾ ಇದ್ದೀನಿ. ಆ ಚೀಲದಲ್ಲಿ ಇದು ಸೇವಂತಿಗೆ ಗಿಡ ಇತ್ತು, ಅದನ್ನು ತೆಗೆದುಬಿಟ್ಟು ನಾನು ಚಿಕ್ಕದೊಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಬಿಟ್ಟು ಇದನ್ನು ನಾನು ಆ ಚೀಲದಲ್ಲಿ ಇಡ್ತಾ ಇದ್ದೀನಿ. ಪಾಟ್ ಇಲ್ಲ, ಹಂಗಾಗಿ ನಾನು ಯಾವ್ದು ಸಿಗುತ್ತೋ ಅದರಲ್ಲಿ ಇಡ್ತಾ ಇದ್ದೀನಿ. ಆಮೇಲೆ ಅದು ಸ್ವಲ್ಪ ಚೆನ್ನಾಗಿ ಸೆಟ್ ಆದಮೇಲೆ ಬೇರೆ ಎಲ್ಲ ಪಾಟ್ ತಗೊಬಂದ್ಬಿಟ್ಟು ಪಾಟಲ್ಲಿ ಇಡೋಣ ಅಂದ್ಬಿಟ್ಟು ಇಡ್ತಾ ಇದ್ದೀನಿ ಅಷ್ಟೇ. ಗಿಡಗಳನ್ನ ಬೆಳೆಸಬೇಕು ಅನ್ನೋ ಮನಸ್ಸೊಂದಿತ್ತು ಅಂದರೆ ಪಾಟೇ ಬೇಕು ಅಂತ ಏನಿಲ್ಲ. ನಮಗೆ ಕವರ್ ಆಗಿರ್ಬೋದು, ಚೀಲ ಆಗಿರ್ಬೋದು. ಈಗ ನಾವು ಈ ವಾಷಿಂಗ್ ಮಿಷಿನಿಗೆ ಪೌಡ್ರೆಲ್ಲ ತರ್ತೀವಿ ನೋಡಿ, ಅದು ದೊಡ್ಡ ದೊಡ್ಡ ಕವರ್ ಇರುತ್ತೆ. ಆ ಥರ ಕವರು ಯಾವ ಕವರ್ ಆದ್ರೂ ಸರಿ, ಒಟ್ನಲ್ಲಿ ಗಿಡ ಬೆಳೆಸ್ಬೇಕು ಅನ್ನೋ ಮನಸ್ಸಿರ್ಬೇಕು ಅಷ್ಟೇ. ನಾನು ಹಂಗಾಗಿ ಯಾವ್ದು ಸಿಗುತ್ತೋ ಅದ್ರಲ್ಲಿ ಹಾಕ್ತೀನಿ, ನನಗೆ ಪಾಟೇ ಬೇಕು ಅಂತ ಏನಿಲ್ಲ. ನೋಡಿ ಇದು ಯಾವ ಥರ ಆಗಿದೆ, ಬೇರೆಲ್ಲ ರೋಲ್ ರೋಲ್ ಥರ ತುಂಬ್ಕೊಂಬಿಟ್ಟಿದೆ ನೋಡಿ. ಹಂಗಾಗಿ ಅದು ಬಿಡ್ಸೋಕ್ಕೆ ಬರ್ತಾ ಇಲ್ಲ, ಅಂದ್ರೂ ಅದು ಕಷ್ಟಪಟ್ಟು ಬಿಡಿಸಿ ಎಲ್ಲ ಕಟ್ ಮಾಡಿ ನೋಡಿ ಇವಾಗ ಅದನ್ನು, ಇದು ಸ್ವಲ್ಪ ದೊಡ್ಡ ಗಿಡ ಇತ್ತು, ಹಂಗಾಗಿ ಇದು ಒಂದು ಪಾಟ್ ಇತ್ತಲ್ಲ ಅಂದ್ಬಿಟ್ಟು ನಾನು ಆ ಪಾಟಿಗೆ ರಿಪಾಟ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಹೆಚ್ಚಾಗಿ ಯಾವಾಗಲೂ ರಿಪಾಟ್ ಮಾಡಬೇಕಾದ್ರೆ ಈ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟೇನೆ ಆಮೇಲೆ ರಿಪಾಟ್ ಮಾಡೋದು. ಈಗ ನಾವು ಚಿಕ್ಕ ಚಿಕ್ಕ ಪಾಟಲ್ಲಿ ರಿಪಾಟ್ ಮಾಡಿರ್ತೀವಿ, ಇನ್ನು ನೆಕ್ಸ್ಟು ನಾವು ಅದು ದೊಡ್ಡದಾದ್ಮೇಲೆ ಬೇರೆ ಪಾಟಿಗೆ ಶಿಫ್ಟ್ ಮಾಡೋ ಅಷ್ಟರೊಳಗೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ರೆಡಿಯಾಗಿರುತ್ತೆ, ಗಿಡನೂ ಚೆನ್ನಾಗಿ ಬಂದಿರುತ್ತೆ. ಹಂಗಾಗಿ ನಾನು ಇದರಲ್ಲಿ ನಮಗೆ ಗೊಬ್ಬರನೂ ಸಿಗುತ್ತೆ. ಹಂಗಾಗಿ ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಅದರಲ್ಲೂ ದೊಡ್ಡದಾದ ಮರದಲ್ಲಿ ಅಂದರೆ ಗಿಡಗಳೆಲ್ಲ ತುಂಬಾ ಕಡಿಮೆ ಇರುತ್ತೆ. ನಾವು ಇವಾಗ ನೋಡಿದ್ದು ಗಿಡಗಳು ನೆಕ್ಸ್ಟ್ ಟೈಮ್ ನಾವು ಹೋದಾಗ ಇರೋದಿಲ್ಲ, ಅಲ್ಲೆಲ್ಲ ಲೋಕಲ್ ನರ್ಸರಿಯವರೆಲ್ಲ ಬಂದು ತೊಗೊಂಡೋಗ್ಬಿಟ್ಟಿರ್ತಾರೆ. ಹಂಗಾಗಿ ನಾವು ಈ ಸಿಕ್ಕಿದಾಗ ತೊಗೊಂಬಿಡ್ಬೇಕು ಗಿಡಗಳನ್ನ. ಅದರಲ್ಲೂ ರೇಟು ಕಡಿಮೆ ಸಿಕ್ಕಿದಾಗ ಮತ್ತು ನಮ್ಗೆ ಇಷ್ಟ ಆದಾಗ ತೊಗೊಂಬಿಡ್ಬೇಕು. ನೆಕ್ಸ್ಟ್ ಬಂದು ತಗೊತೀವಿ ಅನ್ನೋಷ್ಟೊತ್ತಿಗೆ ಅವು ನಮಗೆ ಸಿಗೋದಿಲ್ಲ ಆ ಗಿಡಗಳು. ಹಂಗಾಗಿ ನಾನು ನರ್ಸರಿಗೆ ಹೋದಾಗ ಕಡಿಮೆ ಸಿಕ್ಕಿದಾಗ ತೊಗೊಬಂದ್ಬಿಡ್ತೀನಿ ಅಷ್ಟೇ. ನೋಡಿ ಇದರಲ್ಲೂ ಅಷ್ಟೇ ಎಷ್ಟೊಂದು ಬೇರೆಲ್ಲ ತುಂಬ್ಕೊಂಡಿದೆ, ಅದನ್ನೆಲ್ಲ ಕಟ್ ಮಾಡಿ ಮತ್ತೆ ನಾನು ಆ ಬೇರೆ ಪಾಟ್ಗೆ ರಿಪಾಟ್ ಮಾಡ್ತಾ ಇದ್ದೀನಿ. ನೋಡಿ ಇದು ಅಷ್ಟೇ ಕವರು, ಇದು ನಾನು ಹಣ್ಣಿನ ಗಿಡ ತೊಗೊಂಬಂದಿದ್ದು ಕವರು ಅನಿಸುತ್ತೆ, ಹಾಗೆ ಇಟ್ಟಿದ್ದೆ. ಇದಕ್ಕೆ ಈಗ ನಾನು ಇದಕ್ಕೆ ರಿಪಾಟ್ ಮಾಡ್ತಾ ಇದ್ದೀನಿ. ಈ ನರ್ಸರಿಯಿಂದ ತಂದ ಕವರ್ಗಳನ್ನ ನಾವು ಬಿಸಾಕಕ್ಕೆ ಹೋಗ್ಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಆ ಕವರ್ನ ಕಟ್ ಮಾಡಿ ತೆಗಿತಾರೆ. ನಾನು ಆ ಥರ ಮಾಡೋದಿಲ್ಲ. ಆ ಕವರ್ಗಳು ನೆಕ್ಸ್ಟ್ ಏನಕ್ಕಾದ್ರೂ ನಮಗೆ ಕಟಿಂಗ್ ಇಡೋದಕ್ಕೆ ಬೇಕಾಗುತ್ತೆ ಅಂತ ನಾನು ಹಾಗೆ ಇಟ್ಟಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.